ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ JDS ಭವನದಲ್ಲಿ ಮಾಜಿ ಶಾಸಕ ಎ.ಮಂಜುನಾಥ್ ಅವರ ನೇತೃತ್ವದಲ್ಲಿ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಚುನಾವಣೆ 2025ರ ಮಾಗಡಿ ವಿಭಾಗದ NDA ಮೈತ್ರಿ ಅಭ್ಯರ್ಥಿ ಶ್ರೀಮತಿ ಚಂದ್ರಮ್ಮಕೆಂಪೇಗೌಡರ ಪರವಾಗಿ JDS ಹಾಗೂ BJP ಕಾರ್ಯಕರ್ತರು ಹಾಗೂ ಸಹಕಾರಿ ಬಂಧುಗಳು ಚಂದ್ರಮ್ಮಕೆಂಪೇಗೌಡರವರಿಗೆ ಮತ ನೀಡಿ ಅವರನ್ನು ಬಮೂಲ್ನ ನಿರ್ದೇಶಕರಾಗಿ ಮಾಡಬೇಕೆಂದು ಸಭೆಯಲ್ಲಿ ವಿನಂತಿಸಿದರು.
ಚಂದ್ರಮ್ಮ ಅವರು ಅಥವಾ ಅವರ ಕೆಂಪೇಗೌಡರ ಬಗ್ಗೆ ನಾನು ಎಲೆಕ್ಷನ್ಗೆ ನಿಂತಾಗ ಅವ್ರ ಮನೆತನದ ಬಗ್ಗೆ ಸುಮಾರು ಜನ ಹೇಳಿದ್ರು. ನಾನು ನಮ್ಮ ಅಧ್ಯಕ್ಷ ಆದಂಥ ವೀರಭದ್ರಪ್ಪನವರೆಲ್ಲ ಮನೆಗೆ ಹೋಗಿದ್ವಿ. ಹೋದಾಗ ಅವರು ಅವ್ರ ಮಗ ಅವ್ರನ್ನ ಮೀಟ್ ಮಾಡಿದಾಗ ಅವ್ರ ಇತಿಹಾಸ ಎಲ್ಲ ತಿಳ್ಕೊಂಡು, ಏಕೆಂದ್ರೆ ಇಂಥ ಒಳ್ಳೆ ವ್ಯಕ್ತಿತ್ವ ಇರುವಂಥ ಒಬ್ರು ಕ್ಯಾಂಡಿಡೇಟ್ನ ಇವತ್ತು ಮಂಜಣ್ಣವರು ಕೊಟ್ಟವ್ರೆ. ಅವ್ರನ್ನ ಉಳಿಸ್ಕೊಳ್ಳುವಂಥದ್ದು, ಗೆಲ್ಸ್ಕೊಳ್ಳುವಂಥ ಕೆಲಸ ನಾವೆಲ್ಲರೂ ಸೇರ್ ಮಾಡ್ಬೇಕಾಗುತ್ತೆ. ಇವತ್ತು ಅಧಿಕಾರ ಅಥವಾ ದುಡ್ಡು ಅನ್ನೋದು ಶಾಶ್ವತ ಅಲ್ಲ. ನಾವು ನಮ್ಮ ಊರಿನಲ್ಲಿ ಇರೋ ಅಂತ ಅಧ್ಯಕ್ಷರು, ಏನು ಹಾಲು ಡೈರಿ ಅಧ್ಯಕ್ಷ ಆಗಿರ್ಬೋದು ಅಥವಾ ಸೆಕ್ರೆಟರಿ ಆಗಿರ್ಬೋದು, ಹೇಳ್ಬೇಕು. ಎಲ್ಲ ಟೈಮು ದುಡ್ಡೇ ಕೆಲಸ ಮಾಡಲ್ಲ. ಯಾಕೆಂದ್ರೆ ಒಳ್ಳೆತನ ಅನ್ನೋದು ವೆರಿ ಇಂಪಾರ್ಟೆಂಟ್. ಅದಿದ್ರೆ ತಾನಾಗ್ತಾನೆ ಮನುಷ್ಯನ್ಗೆ ಎಲ್ಲಾನು ಬರುತ್ತೆ. ಅದ್ ಬರ್ಬೇಕು ಅಂದ್ರೆ ನಾವೆಲ್ಲರೂ ಸೇರಿ, ಯಾಕೆಂದ್ರೆ ಆ ಒಂದು ಮನೆತನದಿಂದ ಬಂದಂತಹ ತಾಯಿಗೆ ನಾವೆಲ್ಲರೂ ಸೇರಿ ಇವತ್ತು ನಾವು ಗೆಲ್ಸ್ಕೊಟ್ಟು ಅವ್ರಿಗೊಂದು ಶಕ್ತಿ ತುಂಬುವಂತ ಕೆಲಸ ಮಾಡಿದ್ರೆ ಇವತ್ತು ಧರ್ಮಕ್ಕೆ ಒಂದು ಜಯ ಸಿಕ್ತಂಗಾಗುತ್ತೆ. ಯಾಕೆಂದ್ರೆ ಅವ್ರ ಈಗ ಕಾಂಗ್ರೆಸ್ನವ್ರಿಗೆ ಎಲ್ಲನೂ ಕೂಡ ಅವ್ರ ಮನೆತನಕ್ಕೆ ಬೇಕು. ಈ ಸಹಕಾರ ಸಂಘ ಇರ್ಬೋದು ಅಥವಾ ಈಗ ಹಾಲು ಒಕ್ಕೂಟಕ್ಕೆ ಇರ್ಬೋದು, ಈ ತರ ಎಲ್ಲ ಏನ್ ತಗೊಂಡ್ರು ನನಗೆ ಬೇಕು ಅಂತಾರೆ. ಅಂದ್ರೆ ಅಧಿಕಾರ ದಾಹ ಅನ್ನೋದು ತುಂಬಾ ವಿಪರೀತ ಆಗೋಗಿದೆ. ಅದನ್ನೆಲ್ಲ ನಾವು ಇಳಿಸ್ಬೇಕು ಅಂದ್ರೆ ಇವತ್ತು ಕಾಂಗ್ರೆಸ್ನವ್ರಿಗೂ ಎಷ್ಟೋ ಜನಕ್ಕೆ ಅದ್ರ ಮನಸ್ಥಿತಿ ಇಲ್ಲದೆ ಇರ್ಬೋದು. ಅಂಥವ್ರನ್ನ ನಾವು ಜೊತೆ ಕರ್ಕೊಂಡು ಕೆಲಸ ಮಾಡುವಂತ ಕೆಲಸವನ್ನ ನಾವು ಮಾಡ್ಬೇಕಾಗುತ್ತೆ. ಹಾಗಾಗಿ ನಾವು ಮಂಜಣ್ಣವರ ಮಾರ್ಗದರ್ಶನದಲ್ಲಿ ನಾವು ಅವ್ರು ಏನ್ ಹೇಳ್ತಾರೋ ಅದ್ರ ಆ ಕೆಲಸವನ್ನ ಮಾಡೋದಕ್ಕೆ ಬಿಜೆಪಿಯಿಂದ ಎಲ್ಲಾ ತರದಲ್ಲೂ ಕೂಡ ನಾವು ಸಹಕಾರ ಕೊಡೋದಕ್ಕೆ ನಾವು ಯಾವತ್ತೂ ಕೂಡ ಬದ್ಧರಾಗಿರ್ತೀವಿ. ಎಲೆಕ್ಷನ್ಗೆ ನಾವು ಚಂದ್ರಮ್ಮ ಅವ್ರಿಗೆ ಯಾವ್ಯಾವ ರೀತಿ ಸಹಕಾರ ಕೊಡ್ಬೇಕು ಅಂತ ಹೇಳಿ ಮಂಜಣ್ಣವರು ಮಾರ್ಗದರ್ಶನ ಕೊಡ್ತಾರೆ. ಯಾಕೆಂದ್ರೆ ತಾಯಿಯವ್ರಿಗೆ ಅವ್ರು ಸ್ವಲ್ಪ ವಯಸ್ಸಾಗಿರೋದ್ರಿಂದ ಮಂಜಣ್ಣವರು ಅದನ್ನ ಮಾರ್ಗದರ್ಶನ ಕೊಡ್ಬೇಕು. ಯಾಕೆಂದ್ರೆ ಅದನ್ನ ನಿಂತ್ಕೊಂಡು ಪ್ರತಿ ಹಳ್ಳಿ ಹಳ್ಳಿನೂ ಕೂಡ ಮಂಜಣ್ಣಂಗೆ ಮಾಹಿತಿ ಇರೋದ್ರಿಂದ, ಆಮೇಲೆ ಒಂದು ಅದ್ರ ಬಗ್ಗೆ ನಾಲೆಡ್ಜ್ ಇರೋದ್ರಿಂದ ದಯವಿಟ್ಟು ನೀವು ಮುಂದೆ ನಿಂತ್ಕೊಂಡು ಮಾಡಿದ್ರೆ ಅಣ್ಣ ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ಅವ್ರು ಗೆಲ್ಲೋದಕ್ಕೆ ಎಲ್ಲಾ ರೀತಿಯಿಂದಲೂ ನಾವು ಸಹಕಾರ ಕೊಡ್ತೀವಿ. ದಯವಿಟ್ಟು ಇದು ಒಂದು ಧರ್ಮಕ್ಕೂ ಅಧರ್ಮಕ್ಕೂ ನಡೀತಾ ಇರ್ತಕ್ಕಂಥ ಒಂದು ಎಲೆಕ್ಷನ್.
ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರ ಸ್ಥಾನಕ್ಕೆ ಮಾಗಡಿ ಭಾಗದಿಂದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀಮತಿ ಚಂದ್ರಮ್ಮಕೆಂಪೇಗೌಡರ ಪರವಾಗಿ ಚುನಾವಣೆ ಯಾವ ರೀತಿ ಮಾಡಬೇಕು ಅಂತೇಳಿ ರೂಪುರೇಷವನ್ನ ತೀರ್ಮಾನ ಮಾಡಲು ಇವತ್ತು ಸಭೆಯನ್ನ ಕರೆದಿದ್ದೇವೆ. ನನಗೆ ಪರಮಣ್ಣಗಿಂತ ಬಹಳ ನೋವಿದೆ. ಪರಮಣ್ಣ ಪಾಪ ಇವತ್ತು ನೊಂದ್ಕೋತಾವ್ರೆ, ನಮ್ಮ ಅಂಗಲ್ ಪರಮಣ್ಣವರು, ಅವ್ರಿಗಿಂತ ಬಹಳ ನೋವು ನನಗೂ ಇದೆ. ಈ ತಾಲೂಕಿನ ಪರಿಸ್ಥಿತಿನ ಪಾಪ ಯಾರು ಗಂಡು ಮಕ್ಕಳು ಎದೆ ಕೊಡ್ಲಿಲ್ಲ ಅಂತೇಳಿ ನಾನು ಚಂದ್ರಮ್ಮ ಅವ್ರಿಗೆ ನೀವು ಕ್ಯಾಂಡಿಡೇಟ್ ಆಗಿ ಅಂತ ಹೇಳಿದ್ದಲ್ಲ, ಇದು ಸ್ಪಷ್ಟವಾಗಿ ಈ ತಾಲೂಕಿಗೆ ಸಂದೇಶವನ್ನ ಕೊಡ್ಲಿಕ್ಕೆ ನಿಂತಿದ್ದೇನೆ. ಯಾರು ಹಾಕಿಲ್ವಾ ಮಂಜಣ್ಣ, ನಾನಿದ್ದೇನೆ ಈ ಪಕ್ಷಕ್ಕೋಸ್ಕರ. ಈ ತಾಲೂಕಿನಲ್ಲಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ನಲ್ಲಿ ಬರೋದನ್ನ ನಾನು ನೋಡಕ್ ಆಗೋದಿಲ್ಲ, ನಾನು ಮುಂದೆ ಬರ್ತೀನಿ, ನಾವು ಇನ್ನ ಯಾವ ರೀತಿ ಚುನಾವಣೆ ಮಾಡ್ತೀರೋ ನಿಮ್ಮ ಮುಂದೆ ನೀವು ಬಂದು ನಿಂತ್ಕೊಂಡು ಬಂದು ಮಾಡಿ ಅಂತೇಳಿ ಆ ತಾಯಿ ಮುಂದೆ ಬಂದು ಇವತ್ತು ಈ ತಾಲೂಕಿನ ಗೌರವವನ್ನು ಉಳಿಸಕ್ ಬಂದಿರೋದು. ನಾನೆಲ್ಲ ಕಂಡಕ್ಟ್ ಮಾಡಕ್ ಬಂದಿದ್ದು. ಪರಮಣ್ಣ ಜ್ಞಾಪಕ ಇರ್ಲಿ,
ಹಾಗೆ
ಜ್ಞಾಪಕ ಇರ್ಲಿ, ಕೇಳಿಸ್ಕೊಳ್ಳಿ. ಆಮೇಲೆ ಹೇಳಿದ್ರಂತೆ
ವಿಚಾರ ಸಮಯ ನೀವು ಹೇಳುದು ಒಪ್ಕೊಳ್ತೀನಿ, ಗಂಡು ಮಕ್ಳು ಯಾರು ಇಲ್ಲ ಅಂತ ಅಲ್ಲ. ನೀವು ಮಾಡ್ಬೋದು.
ಕೇಳಿಸ್ಕೊಳ್ತೀನಿ, ಇನ್ನು ಮುಂದೆ ಹೇಳ್ತೀನಿ ಏನೇನ್ ಆಗಿದೆ ಅಂತ, ಏನೇನ್ ಮಾತುಕತೆ ಆಗಿದೆ ಅಂತ ಮುಂದೆ ಹೇಳ್ತೀನಿ, ಮುಂದೆ ಹೇಳ್ತೀನಿ ಏನೇನಾಗಿದೆ ಅಂತ. 6 ತಿಂಗಳು ಮುಂಚೆ ನಾನು ಇದೇ ನರಸಿಂಹಣ್ಣ ಅವ್ರನ್ನ ಕುಂಡ್ರಿಸ್ಕೊಂಡು 10 ಸಾರಿ ಉಮೇಶ್ ಅಣ್ಣವರು, ನಮ್ಮ ಚೇರ್ಮನ್ರು ಶಿವರಾಮಣ್ಣವರು, ಇದೇ ರಂಗಣ್ಣ ಎಲ್ಲಾರು ಕರೆಸಿ ನಾನು ಹೇಳಿದೆ, ಅವ್ರು ನನ್ಗೆ ಬಿಲ್ಕುಲ್ ಬೇಡ, ನಾನು 3 ಸರಿ ಸೋತಿದ್ದೀನಿ. ನಾವು ಹೋದ್ ಸರಿ ತಪ್ಪು ಮಾಡಿದ್ವಿ. ಎಲ್ಲಿ ತಪ್ಪು ಮಾಡಿದ್ವಿ? ನರಸಿಂಹಯ್ಯ ನಿಲ್ಲಿಸ್ದೆ, ಕೃಷ್ಣಮೂರ್ತಿ ಬಂದ್ರು ಅಂತೇಳಿ ಅವ್ರಿಗೆ ಮಣೆ ಹಾಕಿದ್ವಿ. ನಾವು ಹೋದ್ ಸರಿನೇ ನರಸಿಂಹಯ್ಯ ನಿಲ್ಲಿಸಿದ್ರೆ ನಮ್ಮ ಚುನಾವಣೆ ಇವತ್ತು ಈ ಸಹಕಾರ ಸಂಘದಲ್ಲಿ ಇಷ್ಟೊಂದು ಅಪಾಯ ನಮ್ಗೆ ಇರ್ತಿತ್ತು. ನಾವು ಮಾಡಿರೋ ತಪ್ಪುಗಳು. ನಂತರ ಚುನಾವಣೆ ಘೋಷಣೆ ಆದ್ಮೇಲೆ ನಾನು ಯಾರ್ಯಾರ ಹೆಸರನ್ನ ಸೂಚಿಸಿದ್ದೀನಿ, ಯಾರ್ಯಾರ ಹೆಸರನ್ನ ಸೂಚಿಸ್ಕೊಂಡ್ ಬಂದಿದ್ದೀನಿ, ಅವ್ರನ್ನೆಲ್ಲ ಬಿಡುವು ಸಮೇತ ಕಿತ್ತಾಕೊ ಬಂದ್ರು. ಆ ಭಾಗದಲ್ಲಿ ಬೆಣಪನಪಾಳ್ಯ ರಮೇಶ್ ಹೇಳಿದೆ, 6 ತಿಂಗಳು ಏನು ಉಮೇಶ್ ಅಣ್ಣ, ಉಮೇಶ್ ಅಣ್ಣ ಎಲ್ಲ ಅವ್ರೆ ಎಷ್ಟು ತಿಂಗಳು ಮುಂಚೆ ಹೇಳಿದೆ? ಆ ಭಾಗದಲ್ಲಿ ಬೆಣಪನಪಾಳ್ಯ ರಮೇಶ್ ಎಲೆಕ್ಷನ್ ನಿಂತ್ಕೊಳ್ತಾರೆ ಅಂತೇಳಿ ನೀನು ನಿನ್ನ ಗ್ರಾಮನೇ ಆ ಲಿಮಿಟ್ ಬರಲ್ಲ ಅಂತ ಅವನ್ನ ತೆಗೆದ್ರು, ಅಧಿಕಾರ ದುರುಪಯೋಗ ಪಡಿಸ್ಕೊಂಡ್ರು. ಇಲ್ಲಿ ಇವ್ರು ಯಾವಾಗ ಆಗಲ್ಲ ಅಂತಂದ್ರು ಬೇರೆ ಯಾರು ರೆಡಿ ಮಾಡ್ಬೇಕು ಅಂತೇಳಿ ಲಿಂಗರಾಜು ಅಂತೇಳಿ ಒಬ್ಬ ವ್ಯಕ್ತಿನ ರೆಡಿ ಮಾಡಿದೆ, ಮಾತಾಡಿದೆ, ನಾನು ಸಹಾಯ ಮಾಡ್ತೀನಿ, ನಿನಗೆ ಒಂದಷ್ಟು ಕೋಆಪರೇಟಿವ್ ನಲ್ಲಿ ನಿನ್ ತಿಳುವಳಿಕೆ ಇದೆ ಲಿಂಗರಾಜು, ನೀನ್ ರೆಡಿ ಆಗ್ಬೇಕು ಅಂತ ಲಿಂಗರಾಜುಗೆ ಡೆಲಿಗೇಷನ್ ಫಾರಂ ಕೊಟ್ಟು ಎಲಿಜಿಬಲ್ ಲಿಸ್ಟ್ ಬಂದಿದೆ. ನಿನ್ನೆ 2 ದಿವಸದಿಂದ ಲಿಂಗರಾಜನ ತೆಗೆದಿದ್ದಾರೆ. ಲಿಂಗರಾಜನ 2 ದಿವಸದಿಂದ ತೆಗೆದವ್ರೆ. ಆ ಭಾಗದಲ್ಲಿ ಗಿರೀಶ್ ಅನ್ನೋ ಯುವಕನ ಯಾರು ನಿಂತ್ಕೊಳಕ್ಕಾಗಲ್ಲ, ಸೋಲೂರು ಹೋಬಳಿ ಎಲ್ಲ ಕೇಳ್ಕೊಂಡ್ ಬಂದ್ವಿ, ಯಾರು ನಿಂತ್ಕೊಳಕ್ಕಾಗಲ್ಲ ಆ ಭಾಗದಲ್ಲಿ ಅಂತ. ನಮ್ಗೆ ಒಬ್ಬ ಗಿರೀಶ್ ಅನ್ನೋರು ಅಂತ ಹೇಳಿದ್ರೆ ಸೆಕ್ರೆಟರಿನ ಎಸ್ಕೇಪ್ ಮಾಡಿ ಅವ್ನ್ ನಾಮಿನೇಷನ್ ಮಾಡ್ಬಿಡ್ತಾನೆ ಅಂತೇಳಿ ಅವ್ನ್ ಡೆಲಿಗೇಷನ್ ಫಾರಂ ಅನ್ನೇ ಕೊಡದೆ ಪೊಲೀಸ್ ಕಂಪ್ಲೇಂಟ್ ಆಗಿ FIR ಮಟ್ಟಕ್ಕೆ ಹೋಯ್ತು. ಇದೆಲ್ಲ ಯಾರು ಎದುರಿಸ್ತಾ ಇದ್ದೀರಿ, ಯಾರು ನೋಡ್ತಾ ಇದ್ದೀರಿ? ಇದಕ್ಕೆಲ್ಲ ನಾನೊಬ್ಬನೇ ಎಲ್ಲ ಚುನಾವಣೆಯನ್ನು ನಿಂತ್ಕೋಬೇಕು, ನಾನೊಬ್ಬನೇ ಎಲ್ಲ ಚುನಾವಣೆಯನ್ನು ಮಾಡಬೇಕು ಅಂತ ನಾನು ತಾಲೂಕು ಬಂದಿಲ್ಲ. ನಮ್ಮ ಲೀಡರ್ಗಳಿಗೆ ನಾನು ಕೈ ಮುಗಿದು ಹೇಳ್ತೀನಿ, ನನ್ನ ಮೇಲೆ ನೀವು ಗೂಬೆ ಕೂಡಿಸ್ತೀರಿ ಸತ್ಯ, ನನ್ ತಪ್ಪಿದೆ ಅಂತ ಹೇಳ್ತೀರಿ. ನಾನು ಹೇಳಿಲ್ವಾ? ನಿಮ್ಮಲ್ಲಿ ವಿನಂತಿ ಮಾಡಿಲ್ವಾ? ನಾನು ಸಭೆ ಮಾಡೇ ವಿನಂತಿನೇ ಮಾಡ್ಬೇಕಾ? ನಮ್ಮವರನ್ನೇ ಓ ಮಂಜಣ್ಣ ಜುಟ್ಟಳ್ಳಿ ಜಯರಾಮಣ್ಣ ತಯಾರು ಮಾಡೋರು ಇವರು ಎಲೆಕ್ಷನ್ ನಿಲ್ಸಕ್ಕೆ ಅಂತ ಅವ್ರಿಗೇನಾದ್ರು ತೊಂದರೆ ಕೊಡಿಸೋದು, ಅವ್ರ ಡೈರಿನಲ್ಲಿ ಸೂಪರ್ ಸೆಟ್ ಮಾಡಿಸೋದು, ಅವ್ರ ಡೈರಿನ ಚಂದ್ರಣ್ಣ ಇವಾಗ ಹೇಳಿದ್ರು, ಚಂದ್ರಣ್ಣ ಓಟ್ ಹಾಕ್ಬಿಡ್ತಾರೆ ದಳಕ್ಕೆ ಅಂತೇಳಿ ಅವ್ರಿಗೆ ರೆಸಲ್ಯೂಷನ್ ಮಾಡಿಸಿ ಅವ್ರಿಗೆ ತೊಂದರೆ ಕೊಟ್ಟು ಬೇರೆ ವೋಟರ್ ಲಿಸ್ಟ್ನ ಬರ್ಸ್ಕೊಟ್ಟಿದ್ದಾರೆ. ನೀವೆಲ್ಲ ಪೇಪರ್ ಓದ್ತಾ ಇದ್ದೀರಿ. DK ಸುರೇಶ್ನ ಅರ್ಜಿ ಹಾಕಿದ್ರು ಕನಕಪುರದಲ್ಲಿ, ಇಬ್ರು ಅರ್ಜಿ ಹಾಕ್ಸಿದೀವಿ, ಇಬ್ರು ಒಂದೇ ದಿವಸ ರಾತ್ರಿಯಲ್ಲಿ ಡಿಸ್ಕ್ವಾಲಿಫೈ ಮಾಡಿದೀವಿ ಅಂತ ಕೊಟ್ಟಿದ್ದ ಆರ್ಡರ್ ತಂದು ಇನಾನಿಮಸ್ ಆಗಿದ್ದಾರೆ ಅವರು. ಇವತ್ತು ಇದರಲ್ಲಿ ಹಾಕಿದ್ದೀವಿ, ಕುದೂರಿನಲ್ಲಿ ಒಂದು ಕ್ಯಾಂಡಿಡೇಟ್ ಹಾಕಿದ್ದೀವಿ, ಅವನ ಸೂಚಕರನ್ನ ಇಲ್ಲ ಇದು ವೋಟಿಂಗ್ ಪವರ್ ಇಲ್ಲ, ಇದು ಎಲಿಜಿಬಲ್ ಲಿಸ್ಟ್ ಅಲ್ಲಿ ಇಲ್ಲ ಅಂತೇಳಿ ಅಲ್ಲಿ ಡಿಸ್ಕ್ವಾಲಿಫೈ ಮಾಡಿಸಿದ್ದಾರೆ. ಅಧಿಕಾರ ಹಿಂಗ ದುರುಪಯೋಗ ಪಡಿಸ್ಕೋತಾರೆ ಅಣ್ಣ. ನಾನೇನು ಸುಮ್ಮನೆ ಇಲ್ಲ. ನಾನು ಯಾವಾಗ ಸುಮ್ಮನೆ ಆಗ್ಬಿಟ್ಟೆ ಅಂದ್ರೆ MLA ಇದ್ದಾಗ ಸುಮ್ಮನೆ ಆಗ್ಬಿಟ್ಟೆ, ಅದು ನನ್ನ ತಪ್ಪು. ನೀವೇನ್ ಬೇಕಾದ್ರೆ ಶಿಕ್ಷೆ ಕೊಡಿ, ಅದಕ್ಕೆ ನಾನು ಶಿರ್ಸ ಬಾಗ್ತೇನೆ. MLA ಇದ್ದಾಗ ನಾನು ಮಾಡಿರ್ತಕ್ಕಂಥ ಆ ತಪ್ಪಿನ ಪರಮಾವಧಿ ಇವತ್ತು ಅವ್ರಿಗೆ ಅಧಿಕಾರ ಐತೆ ಅಂತ ಅದನ್ನ ಇವತ್ತು ಫೇಸ್ ಮಾಡ್ತಾ ಇದ್ದೀನಿ, ಎಷ್ಟು ದಿವಸ ಮಾಡ್ತಾರೆ? ನರಸಿಂಹಣ್ಣ ಕ್ಯಾಂಡಿಡೇಟ್ ಆಗ್ತಾರೆ ಅಂದ್ರೆ ನರಸಿಂಹಣ್ಣ ಸೊಸೈಟಿನೂ ತೆಗೆಯೋರು. ಇವತ್ತು ಚಂದ್ರಮ್ಮವರು ಆಗ್ತಾರೆ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ. ನಾವು 2 ದಿವಸ ಮುಂಚೆ ಏನಾದ್ರೂ ಗೊತ್ತಾಗಿತ್ತು ಅಂದ್ರೆ ಅವ್ರ ಸೊಸೈಟಿನೂ ತೆಗ್ದಿರೋದು. ಪರಮಾಣ ಆಯ್ತಾನೆ ಅಂತಂದಿದ್ರು ಪರಮಾಣ ಸೊಸೈಟಿನೂ ತೆಗ್ದಿರೋದು. ಏನಾದ್ರೂ ಒಂದು ರೀಸನ್ ಇಟ್ಟು ಒಬ್ಬ ಏನ ಒಂದು ತಿಂಗಳಿಂದ ತಗೊಂಡೋಗಿ ಕೂಡ ಹಾಕೊಂಡು ಅವನ ಕೈಲಿ ಬೇಡವಾದೆಲ್ಲ ಬರ್ಸ್ತಾರೆ.
ಬ್ಯಾಡವಾದ್ದೆಲ್ಲ ಬರ್ಸ್ತಾರೆ. ಆ ಲಿಂಗರಾಜ್ ಅವ್ರಿಗೆ ಎಲಿಜಿಬಲ್ ಲಿಸ್ಟ್ ಬಂದು ನನ್ನ ವೋಟರ್ ಲಿಸ್ಟ್ ನ ಡೆಲಿಗೇಷನ್ ಫಾರ್ಮ್ ತಂದಿರೋಂಗೆ ಮತ್ತೆ ವರದಿ ಹಾಕ್ಸ್ಬಿಟ್ಟು ನಿನಗೆ ಡಿಸ್ಕ್ವಾಲಿಫೈ ಮಾಡಿದೀವಿ ಅಂತ. ಏನ್ ಮಾಡ್ಲಿ ನಾವು? ಯಾವ AR ನಮ್ ಕೈಗೆ ಸಿಗ್ತಾವೆ? ಯಾವ DR ನಮ್ಮ ಮಾತು ಕೇಳ್ತಾ ಇದಾರೆ? ನಾನು ನಿಖಿಲ್ ಕುಮಾರಸ್ವಾಮಿ ಜೈ ಮತ್ತು ಪ್ರೊಟೆಸ್ಟ್ ಮಾಡಿದ್ವಿ ರಾಮನಗರ DC ನಾವು ಕೇಳ್ಕೊಂಡ್ವಿ, ಇಷ್ಟೊಂದು ಅನಾಹುತ ನಡೀತಾ ಇದೆ ರೀ, ಇಷ್ಟೊಂದು ಅಪಾಯ ನಡೀತಾ ಇದೆ, ಈ ತರ ಎಲ್ಲ ಇಲ್ಲಿಗೆಲ್ಲ ಮಾಡ್ತಾವ್ರೆ, ನೀವು ಇದಕ್ಕೊಂದು ಆದೇಶ ಮಾಡ್ಬೋದು ಮಾಡಿ ಅಂತ. DC ನಂಗೆ ಆದೇಶ ಮಾಡಲ್ಲ, ತುಮಕೂರು DC ಮಾಡಿರ್ಬೋದು, ತುಮಕೂರಿನಲ್ಲಿ ಇದೇ ತರ ಮಾಡ್ತಿದ್ರು, ತುಮಕೂರು DC ಮಾಡ್ಬೋದು, ನಾನು ಮಾಡಕ್ ಬರೋದಿಲ್ಲ, ಯಾವ ಕಾನೂನಲ್ಲೂ ಇಲ್ಲ, ನಾನು ಮಾಡಕ್ ಬರಲ್ಲ ಅಂತೇಳಿ ಎದುರ್ದ ಮಾಜಿ MP ಎದುರಿಸಿದ್ರು. ಈ ಪರಿಸ್ಥಿತಿನಲ್ಲಿ ಇದ್ದೀವಿ ನಾವೇನು. 6 ತಿಂಗಳ ಮುಂಚೆ ಇದನ್ನ ಹೆಂಗೆ ಸೂಕ್ಷ್ಮವಾಗಿ ಎಲೆಕ್ಷನ್ ನಾವು ಮಾಡಬೇಕು ಅಂತೇಳಿ ಯಾರು ಈ ಕೋಆಪರೇಟಿವ್ ನಲ್ಲಿ ಪಳಗಿದ್ದಾರೆ ಅವರು ಮಾತ್ರ ಗೊತ್ತಾಗ್ತದೆ. ನಾನು ಇತ್ತೊಂದು ಕ್ಯಾಂಡಿಡೇಟ್ ಅಂತ ಬಿಂಬಿಸಿದ್ರೆ ಆ ಕ್ಯಾಂಡಿಡೇಟ್ಗೆ ಕೊಡಿ ಹಾಕ್ತಿದ್ರು. ಇದನ್ನ 6 ತಿಂಗಳಿಂದ ದೊಡ್ಡ ಸಭೆ ಮಾಡಿ ಇಂಥವ್ರಿಗೆ ಹೇಳಿ ಇಂಥವ್ರು ಮಾಡಿ ಅನ್ನೋದು ಚುನಾವಣೆ ಇದಲ್ಲ. ಈ ಚುನಾವಣೆನ ನನ್ನ ಜೊತೆ ಮೊನ್ನೆ ನರ್ಸೇಗೌಡರಿದ್ರು 2 ದಿವಸ, ಒಂದು ರಾತ್ರಿ ಒಂದು ಹಗಲು ನಾನು ಇಲ್ಲಿ ಯಾರು ಕ್ಯಾಂಡಿಡೇಟ್ ಮಾಡ್ಬೇಕು ಅಂತ ಏನೆಲ್ಲ ಸರ್ಕಸ್ ಮಾಡಿದ್ದೀನಿ, ಅವ್ರಿಗೆ ಗೊತ್ತು ಕೇಳಿ. ಯಾಕೆ ಅಂತ ಹೇಳಿದ್ರೆ ನನ್ನಿಂದ ನನ್ನ ಪಕ್ಕದಲ್ಲಿರೋ ನನ್ನ ಡ್ರೈವರ್ PM ಗೊತ್ತಾದ್ರೂ ಓ ಇವ್ರು ಮತ್ತೆ ಇವ್ರು ಅವ್ರಿಗೆ ತೊಂದರೆ ಕೊಡ್ತಾರೆ ಅಂತೇಳಿ ಅಷ್ಟು ಬುದ್ಧಿವಂತಿಕೆಯಿಂದ ಈ ಚುನಾವಣೆನ ನಾವು ಮಾಡ್ತಾ ಇದ್ದೀವಿ. ದಯಮಾಡಿ ನಿಮ್ ಕಾಲ್ ಮುಟ್ಟಿ ಹೇಳ್ತೀನಿ, ನನ್ನ ಮೇಲೆ ಆಪಾದನೆ ಮಾಡಕ್ ಹೋಗ್ಬೇಡಿ. ನಮಗೆ ನೋವಿದೆ. ನಾನು ಯಾವ ಚುನಾವಣೆನೂ ಮಾಡ್ದೇನೆ, ಯಾವ್ದೋ ಚುನಾವಣೆ ನಿಲ್ಸ್ಬಿಟ್ಟು ನನ್ನ ಕೈ ಚೆಲ್ಬಿಟ್ಟು ಹೊರಟಾಗಿದ್ದೀನಿ ಅಂತ ಒಂದೇ ಒಂದು ತೋರಿಸಿ, ಒಂದೇ ಒಂದು ಚುನಾವಣೆ ಮಂಜಣ್ಣ ಕೈ ಬಿಟ್ಟಾನೆ ಅಂತ. ನಾನು MLA ಇದ್ದಾಗ PLD bank election ಆಯ್ತು. PLD bank share list ತಂದ್ವಿ. ಅವ್ನ ಸೆಕ್ರೆಟರಿ ಕರ್ಕೊಂಡ್ ಒಂದು ಶೇರ್ ಲಿಸ್ಟ್ ಇದೇ ಕೃಷ್ಣಮೂರ್ತಿಯವರು ಎಲ್ಲ ಮುಖಂಡರುಗಳು ಕುಂತ್ಕೊಂಡು, ನಮ್ಮ ಶೇರ್ ಲಿಸ್ಟ್ ಇಲ್ಲ, ಕಡಿಮೆ ಇದ್ದಾವೆ, ನಾವೇನ್ ಮಾಡ್ಬೇಕಿದು ಅಂದ್ರೆ ನಮ್ಮವ್ರನ್ನ ಒಂದ 4-5 ಜನನ ಒಳಗಡೆ ತಳ್ಳೋಣ, ಒಳಗಡೆ ತಳ್ಳಿ ಅಲ್ಲಿ ಆ ಬ್ಯಾಂಕ್ ಅಷ್ಟೊತ್ತಿಗಾಗಲೇ ವೈಂಡ್ ಅಪ್ ಆಗ್ತಿತ್ತು, ಬ್ಯಾಂಕು ಅದನ್ನ ವೈಂಡ್ ಅಪ್ ಮಾಡ್ತಿದ್ರು. ನಾನು ಅವತ್ತು ಮಂಜುನಾಥ್ ಗೌಡ್ರು ಅಂತೇಳಿ ಆ ಲ್ಯಾಂಡ್ ಬ್ಯಾಂಕ್ ಚೇರ್ಮನ್ ಇದ್ರು, ಅವ್ರಿಗೆ ಹೇಳಿ ಬೇಡ ಸರ್, ನಾನು MLA ಇದ್ದಾಗ ಒಂದು ತಾಲೂಕ್ನ PLD bank wind up ಆಯ್ತು ಅಂದ್ರೆ ನನಗೆ ಗೌರವ ಕಡಿಮೆ, ಅದಕ್ಕೆ ಏನ್ ನಾನು ಲೋನ್ ಕಟ್ಸ್ಬೇಕು ಕಟ್ಸ್ತೀನಿ ಅಂತೇಳಿ ಎಲೆಕ್ಷನ್ ಮಾಡೋಣ ಅಂತೇಳಿ ಎಲೆಕ್ಷನ್ ತಂದು ನಮ್ಮವ್ರನ್ನ ಮಂಜಣ್ಣವ್ರ ಅಣ್ಣರಾಗಿ ಆಗಿ ಅಲ್ವಾ ಮಂಜಣ್ಣ 4-5 ಜನನ ಒಳಗಡೆ ತಳ್ಳಿದ್ವಿ.
ಅವ್ರು ಯಾರು ಅಧಿಕಾರ ಕೊಡಕ್ ಬಿಡ್ಲೇ ಇಲ್ಲ. ನಮ್ಮ ಸರ್ಕಾರ ಹೋದ್ಮೇಲೆ ಅಲ್ಲೂ ಎಲ್ಲ ಮಾಡಿದ್ರು. ಅಲ್ಲೇನೋ 2800 3000 4000 ಚಿಲ್ಲರೆ ಶೇರ್ ಇದ್ದವ್ರನ್ನ ತಂದು 280 ಶೇರ್ ಪಡ್ಕೊಂಡ್ರು. ಎಲ್ಲ ತಮಾಜಿನೇ ಮಾಡೋದು. TAPCMS ನ ಸೂಪರ್ ಸೆಟ್ ಮಾಡಿಸ್ಬೇಕು ಅಂತ ಹೊರಟೆ. ನಮ್ಮ ಲೀಡರ್ಗಳೇ ಬಂದ್ರು, ಇಲ್ಲ ಸೂಪರ್ ಸೆಟ್ ಮಾಡಿಸ್ಬೇಡಿ, ನಿಮಗೆ ಕೆಟ್ಟ ಹೆಸರು ಬರ್ತದೆ, ನನ್ನ ಅಧಿಕಾರ ಇದ್ದಾಗ. ಸೊ ಇವೆಲ್ಲ ಎದುರಿಸ್ಕೊಂಡ್ ಬಂದಿದ್ದೀನಿ. ನಮಗೆ ಒಂದ್ ಕಡೆ ನೋವು, ಅಯ್ಯೋ ಒಂದ್ ಕಡೆ ನನಗೆ ಬೇಸರನೂ ಆಗ್ತದೆ, ಅಯ್ಯೋ ಯಾಕಪ್ಪ ಅಂತ. ಹಂಗಂತ ಹೇಳಿ ಬಿಟ್ಬಿಡಕ್ ಆಗ್ತದಾ? ನೀವು ಬಿಟ್ಬಿಡಿ ಅಂದ್ರೆ ಬಿಡ್ತೀನಿ, ನನ್ನೇನು ತೊಂದರೆ ಇಲ್ಲ, ನಂಗೇನು ತೊಂದರೆ ಇಲ್ಲ. ನಮ್ ಜೊತೆ ಲೀಡರ್ಗಳು ಎದುರ್ಕೊಳ್ಳೋದು, ನಮ್ ಜೊತೆ ಲೀಡರ್ಗಳು ಅವ್ರ ಜೊತೆ ಅಯ್ಯೋ ಹಂಗೇಣ ಹಿಂಗೇಣ ಮ್ಯಾನೇಜ್ ಮಾಡ್ಬಿಡ್ತೀವಣ್ಣ, ಹಂಗಣ್ಣ ಹಿಂಗಣ್ಣ. ನಾನು ನೇರವಾಗಿ ಮಾತಾಡಿದ್ರೆ ನಾನು ಇಷ್ಟೂರ ಮಂಜಣ್ಣ ಸರಿ ಇಲ್ಲ. ಏನ್ರಿ ಶಾಶ್ವತನಾ? ನಾನೇನಾದ್ರೂ ಕೆಟ್ಟದ್ದೇನ ಮಾಡ್ಬೇಕು ಅಂತ ಹೊರಟಿದ್ರೆ ತಮ್ಮಾಜಿನ ಯಾವತ್ತೂ ಮನೆ ಕುಂಡ್ರಿಸ್ತಿದ್ದೆ, ನರಸಿಂಹಮೂರ್ತಿ ಅಧ್ಯಕ್ಷನೇ ಆಯ್ತಿರ್ಲಿಲ್ಲ.
ಯಾಕೆ ಮಾಡಲಿಲ್ಲ ಸರ್?
ನಾನು ಅವತ್ತು ಜೊತೆಲಿ ಸರ್ಕಾರ ಮಾಡ್ಬಿಟ್ಟಿದ್ದು ಒಂದೇ ಉದ್ದೇಶಕ್ಕೋಸ್ಕರ. ಜಯರಮಣ, ಅಧಿಕಾರ ಇದ್ದಾಗಲ್ಲ, ಅವತ್ತು DK Shivakumar Kumaraswamy ಅವರ ಎದುರುಗಡೆ ಕರೆಸಿ, ಇಲ್ಲ ಈ ತರ ತೊಂದರೆ ಆಗ್ತಾ ಇದೆ ನಮ್ಮಲ್ಲೆಲ್ಲ, ಈ ತರ ಡೈರಿ ಅಂತ 6 ತಿಂಗಳಿಂದ ಡೈರಿ ಅಧ್ಯಕ್ಷ ಇಲ್ಲ, ಅವ್ರು ಆಗ್ಬೇಕು ಅಂತ ನಾವು ಇಟ್ಕೊಂಡಿದೀವಿ, ನಾವು ಮೆಜಾರಿಟಿ ಇದ್ದೀವಿ, ಇವರು ಅವ್ರಿಗೆ ತೊಂದರೆ ಕೊಡ್ತಾವ್ರೆ, ತೊಂದರೆ ಕೊಡೋದು ಬೇಡ, ನಿಲ್ಲಿಸ್ಬೇಕು ಅಂತೇಳಿ ಮಾಡಿದ ಒಂದೇ ಉದ್ದೇಶಕ್ಕೋಸ್ಕರ ಅವ್ರ ಅಧ್ಯಕ್ಷರಾಗಿದ್ರು.
ಅಧಿಕಾರದ ಯಾಕೆ ಮಾಡಲಿಲ್ಲ?
ಇದೇ ಶಿವಕುಮಾರ್ ಅವ್ರು ಹೇಳಿದ್ರು, ಏಯ್ ಯಾರ್ಯಾರ್ದು ಚೇರ್ ಇರ್ತದೆ, ಯಾರ್ಯಾರು ಕೋಟ ಇರುತ್ತೆ, ಮುಂದೋಗ್ಬೇಕು, ನೀನ್ ಅಡ್ಡ ಹೋಗ್ಬೇಡ ಅಂತ. ನಾನೆಲ್ಲ ಅವತ್ತು ಅಡ್ಡ ಹೋಗಿದ್ದು ನಮ್ಮ ಲೀಡರ್ಗಳು ಯಾರೋ ಇವ್ರಿಗೇನ್ ಮಾಡ್ಬೇಕು ಅಂತ ಮಾಡ್ತಾ ಇದ್ರು.
ಎರಡರಲ್ಲಿ ಒಂದು ತಗೊಂಬಂದಾಯ್ತಲ್ಲ,
ನಮ್ಗೆ ಇವತ್ತೂ ಕೂಡ ಅಣ್ಣ,
ಕುದುರೆಗಳೊಂದು ಇನ್ನೊಂದು ತಗೊಂಬಂದಾಯ್ತಲ್ಲ.
ಇವತ್ತೂ ಕೂಡ ತಮ್ಮಾಜಿಯವರು ಸ್ಟೇ ಮೇಲೆ ಇರೋದು. ಮಿಸ್ಟರ್ ತಮ್ಮಾಜಿಯವರೇ, ನೀವು ನಿಮ್ಮ ಹುದ್ದೆ ಉಳಿಸ್ಕೊಂಡಿದ್ದೀರಲ್ಲ, ನೀವು ಹುದ್ದೆನ ಸ್ಟೇ ಮೇಲೆ ಇದ್ದೀರಿ, ಕೋರ್ಟ್ ಸ್ಟೇ ಮೇಲೆ. ಏನೋ ನಿಮ್ಮ ಹತ್ರ ಹಣ ಐತೆ, ಕೋರ್ಟ್ನ ಮ್ಯಾನೇಜ್ ಮಾಡ್ತಾ ಇದ್ದೀರಿ, ಲಾಯರ್ಗಳನ್ನ ಇಟ್ಕೊಂಡಿದ್ದೀರಿ, ದೊಡ್ಡ ದೊಡ್ಡ ಲಾಯರ್ಗಳನ್ನ, ಅಧಿಕಾರ ಬಂದ್ಬಿಡ್ತು. ಹಿಂದೆ S T Somashekar cooperative minister ನನಗೆ ಸಹಾಯ ಮಾಡ್ಲಿಲ್ಲ, ನಿಮಗ್ ಮಾಡ್ಬಿಟ್ರು ಅಂತೇಳಿ ನೀವತ್ ನಿಮ್ ಸರ್ಕಾರ ಬಂದ್ಬಿಟ್ಟದೆ ಅಂತೇಳಿ ನೀವು ಸ್ಟೇ ಮೇಲೆ ನಿಂತ್ಕೊಂಡು ಇಷ್ಟೊಂದು ಆಟ ಆಡ್ತೀರಿ. ಎಷ್ಟು ಉದ್ದ ಇದೆ ಗೊತ್ತಾ ಕಿಟ್ಟಣ್ಣ ಅವ್ರಿಗೆ? ನನ್ಗೆ ಯಾರೋ ಪಾಪ ಲಿಸ್ಟ್ ಕಳಿಸಿದ್ರು, ಬಾಲಣ್ಣವರೇ, ನಿಮ್ಗೇನಾದ್ರೂ ಈ ತಾಲೂಕಿನ ಬಗ್ಗೆ ಗೌರವ ಇದ್ರೆ, ಈ ತಾಲೂಕಿನ ಬಗ್ಗೆ ನಿಮಗೆ ಪ್ರೀತಿ ಇದ್ರೆ, ಈ ತಾಲೂಕು ಕೂಡ ನನ್ಗೊಂದು ಕುಟುಂಬ, ನನ್ನ ಮನೆ ಅನ್ನುವಂಥ ವ್ಯಾಮೋಹ ಇದ್ರೆ, ನಂದೊಂದೇ ಹುಲಿಕಟ್ಟೆ ಮನೆ ಮನೆತನ ಅನ್ನೋದು ನಿಮ್ಮಲ್ಲಿ ಧೋರಣೆ ಇದೆಯಲ್ಲ, ಅದಕ್ಕೆ ನಿಮ್ ತಮ್ಮಂಗೆ ಇಷ್ಟು ಅಧಿಕಾರ ಕೊಡಿಸಿದ್ದೀರಾ? ಅಧಿಕಾರ ಕೊಡಿಸಿ, ನಿಮ್ ತಮ್ಮಂಗೆ ಅಧಿಕಾರ ಕೊಡಬೇಡಿ ಅಂತ ನಾನು ಹೇಳೋದಿಲ್ಲ. ಇಷ್ಟು ಅಧಿಕಾರ ದುರುಪಯೋಗ ಮಾಡಿಕೊಂಡು, ದಬ್ಬಾಳಿಕೆ ಮಾಡಿಕೊಂಡು, ಯಾವ ಸೊಸೈಟಿಲಿ ಬೇಕಾದ್ರೂ ಚುನಾವಣೆಗಳಲ್ಲಿ ಎದುರಿಸ್ಕೊಂಡು, ಆ ಸೆಕ್ರೆಟರಿಗಳನ್ನ ಎದುರಿಸ್ಕೊಂಡು, VSSN ಸೆಕ್ರೆಟರಿಗಳನ್ನ ಎದುರಿಸ್ಕೊಂಡು, ಇವತ್ತು MPCS ಸೆಕ್ರೆಟರಿಗಳಿಗೆ ಎದುರಿಸಕ್ಕೆ ಅಂತ ಹೊರಟಿದ್ದೀರಲ್ಲ, ಎಷ್ಟಿದೆ ಮಾಧ್ಯಮದವ್ರಿಗೆ ನಿಮ್ಗೆ ಗೊತ್ತಿರಬೇಕು. ಇದು ತಾಲೂಕಿನ ಜನ ತಾವೆಲ್ಲ ಅರ್ಥಕೊಳ್ಳಿ, ಅವ್ರ ಮನೆಗೆ ಎಷ್ಟು ಅಧಿಕಾರವನ್ನು ತೆಗೆದುಕೊಂಡಿದ್ದಾರೆ ಅಂತ. ಎಷ್ಟು ಅಧಿಕಾರ. ನಿರ್ದೇಶಕರು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ಇದು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತದೆ. ನಿರ್ದೇಶಕರು ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ, ನಿರ್ದೇಶಕರು ರಾಜ್ಯ ಒಕ್ಕಲಿಗರ ಸಂಘ, ನಿರ್ದೇಶಕರು BDCC bank, ಅಧ್ಯಕ್ಷರು ಕೆಂಪೇಗೌಡ ಆಸ್ಪತ್ರೆ ಒಕ್ಕಲಿಗರ ಸಂಘ, ನಿರ್ದೇಶಕರು ರಾಮನಗರ ಜಿಲ್ಲಾ ಯೂನಿಯನ್ಗೆ, ನಿರ್ದೇಶಕರು TAPCMS Magadi, ನಿರ್ದೇಶಕರು ಅಧ್ಯಕ್ಷರು VSSN Chakrabhavi, ಅಧ್ಯಕ್ಷರು ಹಾಲು ಉತ್ಪಾದಕರ ಸಹಕಾರ ಸಂಘ ಹುಲಿಕಟ್ಟೆ, ನಿರ್ದೇಶಕರು ಕೆಂಪೇಗೌಡ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ. ಇದು ಶುರುವಾಗಿ ಒಂದು 10-12 ವರ್ಷ ಆಗೈತೆ. ಇದು ಇವರೇ ಮಾಡಿರತಕ್ಕಂಥದ್ದು. ಇದು ಹೌಸಿಂಗ್ ಸೊಸೈಟಿ. ಮಂಚನಬೆಲೆ ಜಲಾಶಯ ಮೀನುಗಾರ ಸಹಕಾರ ಸಂಘದಲ್ಲಿ ಕುಮಾರಣ್ಣ ಇವ್ರದೇ. ವೈಜಿಗುಡ್ಡ ಮೀನುಗಾರ ಸಹಕಾರ ಸಂಘ ಅಧ್ಯಕ್ಷರು ಪಾಪ ಬೇನಾಮಿ ಯಾರೋ ಇರ್ತಾರೆ, ಇವ್ರು ಬೇನಾಮಿ ಇವ್ರದೇ. PLD ಬ್ಯಾಂಕಲ್ಲಿ ಎಷ್ಟು ಶೇರ್ ಇದ್ದು? ಎಷ್ಟಿದ್ದು ಅಣ್ಣ? 6,000 7,000. ಇವತ್ತು 260ಕ್ಕೆ ತಂದು ನಿಲ್ಲಿಸಿದ್ಯಾ ತಮ್ಮ ಜನ, 260ಕ್ಕೆ ಬಂದಿದೆ. ಅದೇ ರೀತಿ ನಿನ್ನ ಅವಧಿನಲ್ಲಿ PLD ಬ್ಯಾಂಕಲ್ಲಿ ಮತ್ತೆ TFSMS ಅಲ್ಲಿ, TFSMS ಜಾಗ ನೀವೇ ಹಾಲಿನ ಡೈರಿ ಕೊಡಿಸಿದಿರಿ ಒಕ್ಕೂಟ ಮಾಡಕ್ಕೆ. BDCC ಬ್ಯಾಂಕ್ನಲ್ಲಿ ನೀವೇ ಇದ್ದಾಗ 14 ಕೋಟಿ ರೂಪಾಯಿ ಹಗರಣ ಆಯಿತು. ಅದು ಕೃಷ್ಣಮೂರ್ತಿಯರ ಮೇಲೆ ಆರೋಪ ಆಯಿತು, ನೀವು ಕೃಷ್ಣಮೂರ್ತಿ. ಅದೇ ಹಗರಣದ ಮುಖ್ಯ ರೂವಾರಿ ನೀವು ಮಿಸ್ಟರ್ ತಮ್ಮಾಜಿ ಅವರು. ಅದೇ ವಿಚಾರದಲ್ಲಿ ಇವತ್ತು ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಅದೇ ವಿಚಾರದಲ್ಲಿ ನಿಮ್ಮನ್ನ ಡಿಸ್ಕ್ವಾಲಿಫೈ ಮಾಡ್ತು ಕೋರ್ಟು. ಇಷ್ಟೆಲ್ಲ ಹುದ್ದೆಗಳನ್ನ ಪಡೆದಿರ್ತಕ್ಕಂಥ ಮಹಾನುಭಾವರು ನೀವು ಸರಿ ಇಲ್ಲ, ನೀವು ಇಲ್ಲಿ ಮಾತ್ರ ಸ್ವಯಂ ಘೋಷಿತ, ನಾವು ಏನೋ ಅದೇನೋ ಹೇಳ್ತಾರಲ್ಲ ಸಹಕಾರ ರತ್ನ ಅಂತೇಳಿ, ನೀವು ಸಹಕಾರ ರತ್ನ ಅನ್ಕೊಳಕ್ಕೆ ನೀವು ಅರ್ಹರಲ್ಲ ಅಂತೇಳಿ ಕೋರ್ಟ್ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡ್ತು. ನಂತರ ಏನ್ ಮಾಡಿದ್ರಿ? ಹೈಕೋರ್ಟ್ ಅಲ್ಲಿ ಸ್ಟೇ ತಗೊಂಡಿದ್ದೀರಿ. ಅಷ್ಟೇ ಮತ್ತೆ ಡಿಸ್ಕ್ವಾಲಿಫೈ ಆಗೋದನ್ನ ಮುಂದಕ್ಕೆ ಮುಂದಕ್ಕೆ ತಳ್ಳಾಕೊಂಡು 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 ಬರ್ತಾ ಇದ್ದೀರಿ. ಹೋದ ತಿಂಗಳು ಇತ್ತು ಕೇಸು, ಮುಂದಿನ ತಿಂಗಳಿಗೆ 4ನೇ ತಾರೀಕೇನೋ ಹೋಗಿದೆ ಕೇಸು. ನಾನು ಬಾಲಕೃಷ್ಣ ಅವ್ರು ಕೇಳ್ತೀನಿ, ಇಷ್ಟು ಹುದ್ದೆಗಳನ್ನ ನಿಮ್ಮ ತಮ್ಮರು ಕೊಡಿಸಿದ್ದೀರಲ್ಲ, ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡಿದ್ರಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಮಾಡಿದ್ರಿ, ಎಲ್ಲವೂ ನಿಮ್ಮ ಮನೇಲಿ ನಿಮ್ಮ ತಮ್ಮನಿಗೆ ಒಬ್ಬರಿಗೆ ಕೊಡಿಸಿದ್ರಿ. ಈ ಹುದ್ದೆನ ನೀವು ಯಾರು ಕೊಡಿಸ್ಬೇಕು ಅನ್ಕೊಂಡಿದ್ರಿ? ನಮ್ಮ ತಲೆಯಿಂದ ಕೃಷ್ಣಮೂರ್ತಿ ಕರ್ಕೊಂಡ್ರಿ. ಕೃಷ್ಣಮೂರ್ತಿ ಮುಂಚೆ ಬಿಳುಗುಂಬ ವಿಜಯಣ್ಣನ್ ಕೊಡ್ತಾರೆ ಅಂತ ಸುದ್ದಿ ಅವರೇ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾರೆ. ಬಿಳುಗುಂಬ ವಿಜಯಕುಮಾರ್ ಅವರು ಆಯ್ತು, ಕೃಷ್ಣಮೂರ್ತಿ ಅವರು ಆಯ್ತು, ನರಸಿಂಹಮೂರ್ತಿ ಅವರನ್ನ ಪಕ್ಕಕ್ಕೆ ಇಟ್ಟಿದ್ದಾಯ್ತು. ಇವಾಗ ಯಾರು ತಂದು ನಿಲ್ಸಿದಿರಿ? ನಿಮ್ ತಮ್ಮನ್ನೇ ತಂದು ನಿಲ್ಸಿದ್ರಿ. ಕಾಂಗ್ರೆಸ್ ಲೀಡರ್ಗಳೆಲ್ಲೋ ಎಲ್ಲ ಗುಸು ಗುಸು ಅಂತಾರೆ. ಅಂದ್ರೆ ಏನಂತೀರಿ ಅಂದ್ರೆ, ನಮ್ಮ ಅಧಿಕಾರ ನಮ್ಮ ಮನೇಲಿದ್ರೇನೆ ಚಂದ ಅಂತ ನೀವ್ ಹೇಳ್ತೀರಿ. ಅಧಿಕಾರ ನಮ್ಮ ಮನೇಲಿದ್ರೇನೆ ಚಂದ ಅಂತ ನೀವ್ ಅನ್ಕೊಳ್ಳೋದು. ನೋಡ್ರಿ, ನಾನು ಈ ತಾಲೂಕಿನಲ್ಲಿ ಏನಾದ್ರೂ ಈ ತರದ ಸಣ್ಣತನದ ರಾಜಕಾರಣ, ಒಬ್ಬ ತಾಲೂಕು ಆಫೀಸಲ್ಲಿ ಗಟ್ಟಿಯಾಗಿ ಒಬ್ಬ ಲೀಡರ್ ಹೋಗಿ ಕೇಳಿದ್ರೆ ಅವ್ರ ಮೇಲೆ FIR ಹಾಕ್ಸಿ ಊರು ಬಿಡಿಸ್ತೀಯ. ಬಾಲಕೃಷ್ಣ ಅವರೇ, ತಮ್ಮಾಜಿ ಅವರೇ, ಊರು ಬಿಡಿಸ್ತೀರಿ, ಅವ್ರ ಪಾಪ ಬೇಲ್ ತಗೊಂಡು ಬರ್ಲಿ ಅಂತ ಮಾಡಿ. ನಾನು ಎಲ್ಲ ಸೂಕ್ಷ್ಮ ಗಮನಿಸ್ತಾ ಇದ್ದೀನಿ. ನನಗೆ ಕಲ್ಸ್ಕೊಡ್ತಾ ಇದ್ದೀರಿ ನೀವು, ನಾನು ಕಲ್ತಿರ್ಲಿಲ್ಲ. ಹಿಂದೆ 5 ವರ್ಷ ನಾನು ಕಲ್ತಿರ್ಲಿಲ್ಲ ಜರಮಣರ, ಕಲ್ಸವ್ರೆ. ಇದಕ್ಕೆ 100 ಪಟ್ಟಾಕುವಂತಹ ವಿದ್ಯೆ ನಾನು ಕಲ್ತ್ಕೊಂಡಿದ್ದೀನಿ. ಮುಂದೆ ಅವಕಾಶ ಬರುತ್ತೆ, ಅವತ್ತು ನಾನು ಏನು ಅಂತ ಈ ತಾಲೂಕಿನಲ್ಲಿ ತೋರಿಸ್ತೀನಿ. ನಾನೇನು ಸುಮ್ಮನೆ ಬಿಡೋದಿಲ್ಲ. ಇವತ್ತಿಗೆ ನೋವಿರ್ಬೋದು, ಇವತ್ತಿಗೆ ನೋವಿರ್ಬೋದು ನನಗೆ.
ಇವತ್ತಿಗೆ ಒಂದು ಒಳ್ಳೆ ಮನೆತನದ ಕೆಂಪೇಗೌಡರು ಅಂತ ಹೆಸರೇನು, ಅವತ್ತಿಗೆ ಅವರು ದುಡ್ಡನ್ನ ಗೋಣಿಚೀಲದಲ್ಲಿ ತಂದು ಚೆಲ್ತಿದ್ರು ಅಂತೇಳಿ ನಮ್ಗೆ ಹೇಳ್ತಿದ್ರು. ಅಂತ ಮನೆತನ, ಅಂತ ಕುಟುಂಬದ ಒಂದು ಹೆಣ್ಣು ಮಗಳು ನಮ್ಮ ಪಕ್ಷಕ್ಕೆ ಅಗೌರವ ಆಗ್ಬಾರ್ದು, ನಮ್ಮ ಪಕ್ಷದಲ್ಲಿ ಯಾರೂ ಅಭ್ಯರ್ಥಿ ಇಲ್ಲ ಅಂತ, ಇದು ಅವ್ರು ಯಾರೋ ಇನಾನಿಮಸ್ ಆದ್ರು ಅಂತೇಳಿ ಆ ಟಿವಿನಲ್ಲೋ ಸೋಷಿಯಲ್ ಮೀಡಿಯಾದಲ್ಲೋ ನೋಡೋಕ್ಕಾಗಲ್ಲ ಅಂತೇಳಿ ಇವತ್ತು ಬಂದು ನಮ್ಗೆ ಶಕ್ತಿಯನ್ನ ಕೊಡ್ಲಿಕ್ಕೆ ನಮ್ಮ ಮುಂದೆ ನಿಂತಿದ್ದಾರೆ. ನಾನು ಹೇಳ್ತೀನಿ, ನಾನು ಕಾಯವಾಚ ಮನಸ, ನಾನು ಏನ್ ತಂತ್ರಗಾರಿಕೆ ಮಾಡಬೇಕು, ಏನೆಲ್ಲ ರಿಕ್ವೆಸ್ಟ್ ಮಾಡಬೇಕು, ನಾನು ಈ ತಾಲೂಕಿನ ಕಾರ್ಯದರ್ಶಿಗಳು, MPCS ಕಾರ್ಯದರ್ಶಿಗಳಿಗೆ ವಿನಂತಿ ಮಾಡ್ತೀನಿ, ನೀವು ಅವ್ರ ಕೈಲಿ ಸಿಗಾಕೊಳ್ಳೋಕೆ ಹೋಗ್ಬೇಡಿ. ಈಗ 27 ಜನ ಏನೋ VSSN ಅವರು ಸಿಗಾಕೊಂಡು ನರಳ್ತಾ ಇದಾರಲ್ಲ, ಏನ್ರಿ ಅವ್ರ ಗೋಳಾಟ, ಇವ್ರ ಕಾಟ. ಆ ಸೆಕ್ರೆಟರಿಗಳು ಹೇಳ್ತಾರೆ, ಮೊನ್ನೆ ಯಾವ್ದೋ ಒಂದು 19 ಕೋಟಿ ದುಡ್ಡು ಚಿನ್ನದ ನಕಲಿ ಚಿನ್ನ ಮಾಡ್ಬಿಟ್ಟು ದುಡ್ಡೆತ್ತವ್ರೆ ಕುದೂರ್ ಬ್ಯಾಂಕಲ್ಲಿ ಅಂದ್ರೆ, ಆ ಬ್ಯಾಂಕ್ಗೆ ದುಡ್ಡು ಕೊಡಕ್ಕೆ 8ರಿಂದ 10 ಅವರ್ ಕೂಡ ಹಾಕೊಂಡು ಹಿಂಸೆ ಕೊಡ್ತಾರಂತೆ. ಫೋನ್ಗಳನ್ನೆಲ್ಲ ಕಿತ್ತಿ ಮಡಗ್ಬಿಟ್ಟು 5-5 ಲಕ್ಷ ಒಬ್ಬ ಸೆಕ್ರೆಟರಿ ಕೊಡ್ಬೇಕು ನೀವು ಅಂತ. ಯಾರಪ್ಪ ಕೇಳಿದ್ರೆ ನಾವೇ ಕೊಡ್ಬೇಕು ಅಂತ. ಏ ನೀನ್ ಒಂದ್ ಸ್ಕೂಟರ್ ಇತ್ತು, ಇವತ್ತು ನಿನ್ನ ಹತ್ರ 2 ಕಾರಲ್ಲಿ ಎಲ್ಲಿಂದ ಬಂದ್ಬಿಡ್ತು, ಹಂಗೆ ಕೊಡು ದುಡ್ಡು ಅಂತಾರಂತೆ ಮಿಸ್ಟರ್ ತಮ್ಮಾಜಿ ಅವರು. ಪಾಪ ಅವರು 5-5 ಲಕ್ಷ ಕೊಡಕ್ಕಾಗಲ್ಲ ಅಂತ ನನಗೆ ಇರೋ ಇನ್ಫಾರ್ಮೇಶನ್ 2-2 ಲಕ್ಷ ಕೊಟ್ಟವ್ರೆ ಅಂತ ದುಡ್ಡು ಕಟ್ಟಕ್ಕೆ. ಇವ್ರು ತಿಂದು ಇವ್ರು ತೇಗಿರೋದು. ನೀವು MPCS ಸೆಕ್ರೆಟರಿಗಳು, VSSN ಸೆಕ್ರೆಟರಿಗಳ ಹತ್ರ, ನಿಮ್ಮ ಪ್ಯಾಕ್ಸ್ ಸೆಕ್ರೆಟರಿಗಳ ಹತ್ರ ಕೇಳ್ಕೊಳ್ಳಿ ಹೆಂಗಪ್ಪ ಇವರು ಅಂತ. ನೀವೇನಾದ್ರೂ ಅಪ್ಪಿತಪ್ಪಿ ನೀವು ಕಷ್ಟಪಟ್ಟು ಓಟ್ ಹಾಕ್ಸಿದ್ರೆ ಅವ್ರಿಗೆ ನೀವು ಕೂಡ ಸಿಗಾಕತ್ತೀರಿ. ನಿಮ್ಗೆ ಸಂಸ್ಕೃತ ಪದಗಳೇನಾದ್ರೂ ನಿಮ್ ಮ್ಯಾಲೆ ಯಾವತ್ತೂ ಬಿದ್ದಿರಲ್ಲ ಅಂದ್ರೆ ಗೆದ್ದು ಬೆಳಗ್ಗೆಯಿಂದನೇ ಶುರು ಆಯ್ತವೆ. ತಮಾಜನ ಬಾಯಿಂದ ಬಹಳ ಸಂಸ್ಕೃತವಾದಂಥ ಪದಗಳು, ಯಾರ್ಯಾರನ್ನ ಕರಿಬೇಕು, ಯಾರ್ಯಾರನ್ನ ಎಲ್ಲೆಲ್ಲಿ ಕರಿಬೇಕು ಅಂತೇಳಿ ಅವೆಲ್ಲ ಪದಗಳನ್ನ ಬಳಸುವಂಥದ್ದು ಆಗ್ಬೇಕು ಅಂದ್ರೆ ನೀವು ಅವ್ರಿಗೆ ಸಹಾಯ ಮಾಡಿ. ಇಲ್ಲ ಅಂದ್ರೆ ಒಂದು ಗೌರವಸ್ಥ ಕುಟುಂಬದ ಆ ಮಹಾ ತಾಯಿ, ಈ ತಾಲೂಕಿಗೆ ಅನ್ನ ಹಾಕಿರೋ ಕೈ, ಈ ತಾಲೂಕಿನಲ್ಲಿ ಒಳ್ಳೆ ಹೆಸರನ್ನ ಗಳಿಸಿದ್ದಂತ ಕುಟುಂಬ, ಈ ತಾಲೂಕಿನಲ್ಲಿ ನಿಜವಾದ ಸಹಕಾರಿ, ನಿಜವಾದ ಹಸು ಕಟ್ಟಿ ಹಾಲು ಕರೆದು ಡೈರಿಗೆ ಹಾಕಿ ಅಧ್ಯಕ್ಷರಾಗಿರ್ತಕ್ಕಂಥ ತಾಯಿ.
ನಿಜವಾಗ್ಲೂ ಹಸು ಕಟ್ಟಿ ಹಾಲು ಕರೆದು ಹಸು ಸಾಕಿ ಇವತ್ತು ಕುಟುಂಬ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಮಹಾತಾಯಿ. ತಮ್ಮಾಜಿ ಹಸು ಕಟ್ಟೋರ? ಕಟ್ಟಿದ್ಯಾ ತಮ್ಮಾಜಿ ಹಸುನ? ಹಾಲು ಕಟ್ತಿದ್ಯಾ ನೀನು? DK Suresh ಹಾಲು ಕರೀತಾರ? ಇವರೆಲ್ಲ ಡೈರಿಗೆ ಹೋಗ್ಬೇಕು. ಪಾಪ ಮಹಾನ್ ಅವರು ಡೈರಿ ಉದ್ಧಾರ ಮಾಡಕ್ಕೆ.
ಅಧಿಕಾರ ಇಲ್ಲ ತಲೆಕೆಟ್ಟ.
ಇವ್ರಿಗೆ ಅಧಿಕಾರ ಇಲ್ಲದೆ ಅರ್ಧ ಗಂಟೆನೂ ಇರೋಕ್ಕಾಗಲ್ಲ. ಸುಮ್ಮನೆ ಹೇಳ್ತಾರೆ, ಅಯ್ಯೋ ನಾ ಜನ ವಿಶ್ರಾಂತಿ ಕೊಟ್ಟ ವಿಶ್ರಾಂತಿಲಿ ಇರ್ತೀವಿ ಅಂತ ಸುಮ್ಮನೆ ಹೇಳೋದು. ಅಲ್ಲೋಗಿ ಬಗರ್ ಕುಂಸದ ಸಾಗುವಳಿ ಸಮಿತಿಗೂ ಅವರೇ ಅಧ್ಯಕ್ಷರು, ಆಶ್ರಯ ಸಮಿತಿಗೂ ಅವರೇ ಅಧ್ಯಕ್ಷರು. ಈಗ ಆ ಡೈರಿ ಇದೆ, ನೀವು ಚುನಾವಣೆ ಮಾಡಿ ಗೆದ್ದಿ ಬಂದಿದ್ರೆ ನಾವೇನು ಅನ್ಬೋದಾಗಿ ನಿಮ್ ನಡೀತದೆ ಅಂದ್ಬಿಟ್ಟು ಆ ಯಾರ ಅಮಾಯಕರನ್ನ ಡಿಸ್ಕ್ವಾಲಿಫೈ ಮಾಡ್ಬಿಟ್ಟು ನಾನು ಗೆದ್ದಿದ್ದೀನಿ ಅಂತೀಯ. ಇದಲ್ವಣ್ಣ ನಿಮ್ದು? ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಒಂದು ಒಳ್ಳೆ ಕುಟುಂಬ ನಮ್ದೇನೇ ಇರ್ಲಿ, ನಾವು ನಂದು ನರಸಿಂಹಣ್ಣಂದಿರ್ಲಿ, ನಮ್ದು ವೈಷಮ್ಯ ನಾವೇನೋ ಮಾಡ್ಕೋತೀವಿ. ಆದ್ರೆ ಇವತ್ತು ಆ ಮನೆತನಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದು ನಮ್ಮ ಜವಾಬ್ದಾರಿ ಇದೆ. ನಾನೆಲ್ಲ ಅಧ್ಯಕ್ಷರಿಗೆ ಕೈ ಮುಗಿದು ಕೇಳ್ತೀನಿ, ಈ ತಾಲೂಕಿನ 140 ಜನಕ್ಕೂ ಆ ಮತದಾರರಿಗೂ ನಿಮ್ಗೇನಾದ್ರೂ ನಿಮ್ಮ ನಿಜವಾದಂತ ಆತ್ಮಸಾಕ್ಷಿಯ ಮತವನ್ನ ನೀವು ನೀಡಬೇಕು ಅಂತ ಅನ್ನೋದಾದ್ರೆ ಚಂದ್ರಮ್ಮ ಕೆಂಪೇಗೌಡರು ಕೊಡಿ. ಇಲ್ಲ ನಾವು ದುಡ್ಡುಗೋ ಭಯಕ್ಕೋ ಅಥವಾ ಆಣೆ ಪ್ರಮಾಣಕ್ಕೋ ನಾವು ಬಲಿ ಆಗ್ತೀವಿ ಅನ್ನೋದಾದ್ರೆ ನ್ಯಾಯ ಯಾವ ದೇವರು ಕೂಡ ಒಪ್ಪಲ್ಲ, ನಿಮ್ಮ ಆತ್ಮಸಾಕ್ಷಿ ಕೂಡ ಒಪ್ಪಲ್ಲ. ನಮ್ಮಲ್ಲಿ ಯಾರು ಕ್ಯಾಂಡಿಡೇಟ್ ಇಲ್ಲ ಅಂತ ಕಮಿಟ್ ಆಗಿರ್ಬೋದು, ಆಯ್ತು ಬಿಡಿ ಓಟ್ ಹಾಕ್ತೀವಿ ನಮ್ ಕ್ಯಾಂಡಿಡೇಟ್ ಇಲ್ಲ ಅಂತ. ಬಟ್ ನಿಜವಾದ ಕ್ಯಾಂಡಿಡೇಟ್ ಇವತ್ತು ಇಲ್ಲಿ ಬಂದು ನಿಂತಿದೆ. ಆಣೆ ಮಾಡಿಸ್ತಾರೆ. ನೆನ್ನೆಲ್ಲ ಹೇಳ್ತಿದ್ರು, ನಮ್ಮ ಪರಮಾಣ ಹೇಳ್ತಿದ್ರು, ನೆನ್ನೆನೆ ಎಲ್ಲ ಗುಡಿಸ್ ಗುಡ್ಡ ಹಾಕ್ಬಿಟ್ಟವ್ರೆ, ಎಲ್ಲ ತುಂಬ್ಕೊಬಿಟ್ಟವ್ರೆ, ಯಾವ ಏನು ಇಲ್ಲ, ಇವಾಗ ಕೋಟೆ ಹೊಟ್ಟೋಗೈತೆ ಅಂತ. ಹೋಗ್ಲಿ, ನನಗೆ ಗೊತ್ತಿದೆ. 25,000 25,000 ದುಡ್ಡು ಕೊಟ್ಟು ಡೆಲಿಗೇಷನ್ ಫಾರಂ ಇಸ್ಕೊಂಡು ಎಲ್ಲರ ಕೈಯಲ್ಲೂ ಆಣೆ ಭಾಷೆ ಪ್ರಮಾಣ ಮಾಡಿಸ್ತಾರೆ. ಯಾರು ದುಡ್ಡು ಇಸ್ಕೊಂಡಿರ್ತೀರಿ ಆಣೆ ಭಾಷೆ ಪ್ರಮಾಣ ಮಾಡಿ, ಅವ್ರು ಮಾಡ್ಸಕ್ ಕೊಡೋದು. ಅದು ಶನಿಮಾತ್ಮನ್ ಫೋಟೋ ಇಡ್ತಾರಂತೆ, ಯಾರ ಮಂತ್ರವಾದಿನ ಕರೆಸ್ತಾರಂತೆ, ಹಾಲು ಇಡ್ತಾರಂತೆ, ಕೈಗೆ ಹಾಲು ಇಸ್ಕೋಬೇಕಂತೆ, ವಿಳ್ಯದಲ್ಲೇ ಇಟ್ಕೋಬೇಕಂತೆ, ಅದ್ರ ಮೇಲೆ ದುಡ್ಡು ಇಡ್ತಾರಂತೆ. ಎತ್ಕೊಂಡು ಶನಿಮಾತ್ಮನ ಪಾದದಲ್ಲಿಟ್ಟು ಶನಿಮಾತ್ಮನ ಪಾದದಾಣೆಗೂ ನಾವು ಓಟ್ ಹಾಕ್ತೀವಿ ಅಂತ ಹೇಳ್ಬೇಕಂತೆ. ಇದಲ್ವಾ? ಎಲ್ಲ ಮಾಡಿ, ಅವ್ರೇನೇನ್ ಹೇಳ್ತಾರೆ ಎಲ್ಲ ಮಾಡಿ, ಬಾಯಿ ಬಿಟ್ಟು ಹೇಳುವಾಗ ಎಲ್ಲ ಹೇಳಿ, ತಮ್ಮ ಜನರಿಗೆ ಓಟ್ ಹಾಕ್ತೀನಿ ಅಂತ ಬಾಯಿ ಬಿಟ್ಟು ಹೇಳಿ. ಆದ್ರೆ ಮನ್ಸಂತ ಇರುತ್ತಲ್ಲ ನಿಮ್ಗೆ, ಆತ್ಮ ಅಂತ ಇರುತ್ತಲ್ಲ, ನಿಮ್ 140 ಜನಕ್ಕೆ ನೀವ್ ಹೇಳ್ಕೊಳ್ಳಿ, ಈ ತಾಲೂಕಿನಲ್ಲಿ ಒಂದು ಒಳ್ಳೆ ಮನೆತನಕ್ಕೆ, ಒಬ್ಬ ಹೆಣ್ಣು ಮಗಳಿಗೆ, ಒಬ್ಬ ತಾಯಿಗೆ ನಾವು ನ್ಯಾಯ ಕೊಡಿಸ್ಬೇಕು. ಅದಕ್ಕೋಸ್ಕರ ಚಂದ್ರಮ್ಮಕೆಂಪೇಗೌಡರು ಓಟ್ ಹಾಕ್ತೀವಿ ಅಂತ ಆ ದೇವ್ರ ಮುಂದೆನೇ ಹೇಳ್ಬಿಡಿ, ಆ ದೇವ್ರಿಗೆ ಹೇಳ್ಬಿಡಿ. ನಿಮಗೆ ನ್ಯಾಯ ಕೊಟ್ಟಿಲ್ಲ, ಸಿಗ್ಲಿಲ್ಲ ಅಂದ್ರೆ ಅವ್ರಿಗೆಲ್ಲ ನ್ಯಾಯ ಕೊಡಿಸ್ಬೇಕಾಗಿರೋದು. ಅವ್ರನ್ನ ಆ ಪಾಪಿಗಳನ್ನ ಕೆಲ್ಸಕ್ಕೆಲ್ಲ ನ್ಯಾಯ ನೀವು ದೇವ್ರ ಮೇಲೆ ಪ್ರಮಾಣ ಮಾಡ್ಬೇಕಾಗಿರೋದು. ಅವ್ರಿಗೇನು ಹುದ್ದೆ ಇಲ್ಲ, ಏನೂ ಇಲ್ಲ, ಪಾಪ ಬೀದಿ ಬಿದ್ದೋಗ್ಬಿಟ್ಟವ್ರೆ, ಅಯ್ಯೋ ಏನೂ ಇಲ್ಲ ಒಬ್ರು ನಿಲ್ಸ್ಬೇಕಲ್ಲ ಅಂತೇಳಿ ಆ ಪಾಪದಾನಕ್ಕೋಸ್ಕರ ನೀವು ಅವ್ರ ಮತ ಕೊಡೋದಲ್ಲ.
ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಸಹೋದರರಿಗೂ, ವೇದಿಕೆ ಮುಂಭಾಗದಲ್ಲಿರುವಂಥ ಸಹೋದರರಿಗೂ, ಮಕ್ಕಳ ಸಮಾನ ಆದಂಥವ್ರಿಗೂ ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ ವಿಷಯ. ನನ್ನ ಈ ಸ್ಥಾನ ನಿಲ್ಲಿಸಿದ್ದೀರಾ, ನಿಮ್ಮೆಲ್ಲ ಸಹಕಾರ, ಸಹಾಯ, ಆಶೀರ್ವಾದ ನನ್ನ ಮೇಲಿರಲಿ ಅಂತ ಕೇಳಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.